Good news, good news. ಇಡೀ ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ರೈತರಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್. ಕುರಿ ಅಥವಾ ಮೇಕೆ ಸಾಕಾಣಿಕೆ ರಾಜ್ಯ ಸರ್ಕಾರದಿಂದ ಐದು ಲಕ್ಷ ರೂಪಾಯಿಗಳು ಉಚಿತ. ಹೌದು, ರಾಜ್ಯದಲ್ಲಿ ರೈತರು ತಮ್ಮ ಕೃಷಿ ಚಟುವಟಿಕೆಗಳೊಂದಿಗೆ ಅಥವಾ ನಿರುದ್ಯೋಗಿ ಯುವಕ ಯುವತಿಯರು ಅಥವಾ ಮನೆಯಲ್ಲಿರುವ ಗೃಹಿಣಿಯರು ಯಾರೇ ಆಗಲಿ ಹದಿನೆಂಟು ವರ್ಷ ಮೇಲ್ಪಟ್ಟ ಕುರಿ ಅಥವಾ ಮೇಕೆ ಸಾಕಾಣಿಕೆಗೆ ರಾಜ್ಯ ಸರ್ಕಾರದಿಂದ ಪ್ರತಿಯೊಬ್ಬರಿಗೂ ಕೂಡ ಐದು ಲಕ್ಷಗಳನ್ನು ನೀಡಲಾಗ್ತಾ ಇದೆ. ಬನ್ನಿ, ಈ ವಿಡಿಯೋದಲ್ಲಿ ಯಾವ ಯೋಜನೆಯಡಿಯಲ್ಲಿ ಕುರಿ ಅಥವಾ ಮೇಕೆ ಸಾಕಾಣಿಕೆ ಐದು ಲಕ್ಷಗಳನ್ನು ನೀಡಲಾಗ್ತಾ ಇದೆ ಹಾಗೂ ಈ ಹಣವನ್ನು ಪಡೆದುಕೊಳ್ಳಲು ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು, ಅರ್ಜಿಯನ್ನ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು, ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲಾತಿಗಳು ಏನು, ಯಾರೆಲ್ಲ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು, ಅರ್ಜಿ ಸಲ್ಲಿಸಿದ ನಂತರ ನಮಗೆ ಎಷ್ಟು ದಿನಗಳಲ್ಲಿ ನಮ್ಮ ಅಕೌಂಟ್ಗೆ ಹಣ ಜಮಾವಣೆಯಾಗುತ್ತೆ, ಈ ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋಗೆ ಈಗಲೇ ಲೈಕನ್ನು ಮಾಡಿ ಮತ್ತು ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದರಲ್ಲಿ ಪಶುಸಂಗೋಪನೆ, ಕುರಿ, ಕೋಳಿ ಸಾಕಾಣಿಕೆ ಮುಂತಾದವು ಒಳಪಡುತ್ತವೆ. ಇತ್ತೀಚೆಗೆ ಪ್ರತಿಯೊಬ್ಬ ರೈತರು ಸಹ ಪ್ರಾಣಿ ಸಾಕಾಣಿಕೆ ಮಾಡುವಲ್ಲಿ ಮುಂದಾಗಿದ್ದಾರೆ. ಪ್ರತಿಯೊಬ್ಬ ರೈತರು ಸಹ kuri sakanike ಮಾಡಬೇಕು ಎಂಬ ವಿಚಾರವಿರುತ್ತದೆ. ಆದರೆ ಅವರಿಗೆ ಹಣದ ಕೊರತೆ ಇರೋದ್ರಿಂದ ಅವರಿಗೆ kuri sakanike ಮಾಡಲು ಆಗೋದಿಲ್ಲ. ಇದನ್ನ ಗಮನಿಸಿದ ಸರ್ಕಾರ ಇಂತಹ ರೈತರಿಗೆ ಪ್ರಾಣಿ ಸಾಕಾಣಿಕೆ ಮಾಡಲು ಆರ್ಥಿಕ ನೆರವನ್ನ ನೀಡಬೇಕು ಎನ್ನುವಂತಹ ಒಂದು ಉದ್ದೇಶದಿಂದ ಸರ್ಕಾರವು ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡಲು ಸಬ್ಸಿಡಿ ಮೂಲಕ ಹಣವನ್ನ ನೀಡ್ತಾ ಇದೆ. ಈ ಸಬ್ಸಿಡಿ ಪಡೆಯಲು ಏನೆಲ್ಲ ಅರ್ಹತೆಗಳು ಮತ್ತು ದಾಖಲೆಗಳು ಬೇಕು? ಸರ್ಕಾರವು ಕುರಿ ಮತ್ತು ಮೇಕೆ ಖರೀದಿ ಹಾಗೂ ಶೆಡ್ ನಿರ್ಮಾಣ ಮಾಡಲು ಸಬ್ಸಿಡಿ ಹಣ ನೀಡುವ ಮೂಲಕ ಗ್ರಾಮೀಣ ಪ್ರದೇಶದ ಜನರನ್ನ, ಪ್ರಮುಖವಾಗಿ ಮಹಿಳೆಯರಿಗೆ ಸ್ವಾವಲಂಬಿ ಜೀವನವನ್ನು ಸೃಷ್ಟಿ ಮಾಡಿಕೊಳ್ಳಲು ಅವಕಾಶವನ್ನು ಒದಗಿಸಿಕೊಡಬೇಕು ಅನ್ನುವ ಉದ್ದೇಶ ಹೊಂದಿದೆ. ಇದಲ್ಲದೆ ಪಶುಪಾಲನೆ ವೃತ್ತಿಯನ್ನ ಪ್ರೋತ್ಸಾಹಿಸೋದ್ರ ಜೊತೆಗೆ ಆಹಾರ ಭದ್ರತೆ ಮತ್ತು ಹೈನುಗಾರಿಕೆ ಮುಂತಾದವುಗಳನ್ನು ಪ್ರೋತ್ಸಾಹಿಸುವ ಗುರಿಯನ್ನ ಸರ್ಕಾರವು ಹೊಂದಿದೆ. ಸಬ್ಸಿಡಿ ಹಣ ಪಡೆಯಲು ಯಾರ್ಯಾರು ಅರ್ಹರು? ಭಾರತೀಯರಾಗಿದ್ದು ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರಬೇಕು, ಬಿಪಿಎಲ್ ರೇಷನ್ ಕಾರ್ಡ್ಗಳನ್ನು ಹೊಂದಿರಬೇಕು, ಆರ್ಥಿಕವಾಗಿ ಹಿಂದುಳಿದ ವರ್ಗದವರಾಗಿರಬೇಕು. ಕುರಿ ಖರೀದಿಗೆ ಪ್ರತಿಯೊಬ್ಬರಿಗೆ ಹತ್ತರಿಂದ ಇಪ್ಪತ್ತು ಕುರಿ ಖರೀದಿಸಲು ಅವಕಾಶ ಇದೆ. ಒಂದು ಕುರಿ ಖರೀದಿಯ ಹಣ ಆರು ಸಾವಿರದಿಂದ ಎಂಟು ಸಾವಿರ. ಒಂದು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಖರೀದಿಸಿದ್ರೆ ಸರ್ಕಾರ ಎಪ್ಪತ್ತೆರಡು ಸಾವಿರ ಸಬ್ಸಿಡಿ ಹಣ ನೀಡುತ್ತೆ. ಅಂದರೆ ಅದು ಅರವತ್ತು ಪರ್ಸೆಂಟ್ ಆಗಿರುತ್ತೆ. ಉಳಿದ ಹಣವನ್ನು ನೀವೇ ನೀಡಬೇಕು. ಶೆಡ್ ನಿರ್ಮಾಣಕ್ಕಾಗಿ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ತನಕ ಸಬ್ಸಿಡಿ ಹಣ ನೀಡಲಾಗುವುದು. ಇದರಲ್ಲಿ ಐವತ್ತು ಪರ್ಸೆಂಟ್ ಸಬ್ಸಿಡಿ ಹಣ ಸರ್ಕಾರದಿಂದ ನೀಡಲಾಗುತ್ತೆ. ಬೇಕಾಗಿರುವಂತಹ ದಾಖಲಾತಿಗಳು: ಅರ್ಜಿದಾರರು ಆಧಾರ್ ಕಾರ್ಡನ್ನು ಹೊಂದಿರಬೇಕು, ಅರ್ಜಿದಾರನ ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಪಾಸ್ಪೋರ್ಟ್ ಅಳತೆಯ ಫೋಟೋ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಬಿಪಿಎಲ್ ರೇಷನ್ ಕಾರ್ಡ್, ಶೆಡ್ ನಿರ್ಮಾಣ ಮಾಡುವ ಜಮೀನಿನ ದಾಖಲೆ. ಕುರಿ ಮೇಕೆ ಶೆಡ್ ನಿರ್ಮಾಣ ಯೋಜನೆಗೆ ಅರ್ಜಿಯನ್ನು ಹಾಕುವ ವಿಧಾನ: ಸ್ನೇಹಿತರೆ, ನಮ್ಮ ರಾಜ್ಯದ ಪಶುಸಂಗೋಪನಾ ಇಲಾಖೆ ನಿಮಗೇನಾದರೂ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಲು ಬರೋದಿಲ್ಲ ಅಂತ ಅಂದರೆ ನಿಮ್ಮ ಗ್ರಾಮಗಳ ಒಳಪಡುವಂತಹ ನಿಮ್ಮ ಹತ್ತಿರದಲ್ಲಿರುವಂತಹ ಪಶುಸಂಗೋಪನಾ ಇಲಾಖೆಗೆ ಭೇಟಿ ನೀಡೋ ಮೂಲಕ ನೀವು ಸರಳವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಾವು ಭಾವಿಸ್ತೇವೆ. ಈ ರೀತಿಯ ಮಾಹಿತಿಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.